ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಚರ್ಚೆಯಾಗಿರುವಂತಹ ಈ ಮೊನಾಲಿಸಾ, ಈಕೆಯ ನೀಲಿ ಕಣ್ಣುಗಳು ಮತ್ತು ಆಕೆಯ ಸೌಂದರ್ಯವನ್ನು ನೋಡಲು ಬಹಳಷ್ಟು ಜನ ಉತ್ಸುಕರಾಗಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಈ ಒಂದು ರುದ್ರಾಕ್ಷಿ ಮಾಲೆಯನ್ನು ಮಾರ್ಕೊಂಡು ಇರ್ತಕ್ಕಂತಹ ಈ ಹುಡುಗಿಗೆ ವಯಸ್ಸು ಹದಿನಾರು ವರ್ಷ. ಇವು ಇದು ನಿಜವಾಗ್ಲೂ ಕೂಡ ಈ ಮೊನಾಲಿ ಮೊನಾಲಿಸಾಳಿಗೆ ಒಂದು ನೈಸರ್ಗಿಕವಾದಂತಹ ಒಂದು ಸೌಂದರ್ಯದ ಮೂಲಕ ಎಲ್ಲರ ಒಂದು ಗಮನವನ್ನು ಸೆಳೀತಾ ಇದ್ದಾಳೆ. ಸವಳಿ ಬಣ್ಣ, ಸುಂದರ ಮುಖಭಾವ ಮತ್ತು ನೀಲಿ ಕಣ್ಣುಗಳು ಆಕೆಯನ್ನು ಎಲ್ಲರ ಒಂದು ಮೆಚ್ಚುಗೆಗೆ ಪಾತ್ರ ಆಗ್ ಆಗಿದ್ದಾಳೆ. ಈಕೆಯ ಒಂದು ಸರಳತೆ ಮತ್ತು ಶ್ರದ್ಧೆಯಿಂದ ಪ್ರಭಾ ಪ್ರಭಾವಿತರಾದಂತಹ ಎಲ್ಲ ವ್ಯಕ್ತಿಗಳು ಕೂಡ ಮೂಲೆ ಮೂಲೆಯಿಂದ ಈಕೆಯ ಒಂದು ಈ ರುದ್ರಾಕ್ಷಿ ಮಾಲೆಯನ್ನು ಖರೀದಿ ಮಾಡಿ, ಅಂದರೆ ನೋಡಿ, ಒಂದಕ್ಕೆ ಎರಡು ಪಟ್ಟರಷ್ಟು ಹಣವನ್ನು ಕೊಟ್ಟು ಈ ರುದ್ರಾಕ್ಷಿ ಮಾಲೆಯನ್ನು ಖರೀದಿಸ್ತಾ ಇದ್ದಾರೆ. ಇಂದೋರ್ನಿಂದ ಕೇವಲ ಮಾಲೆ ಮಾರಾಟಕ್ಕಾಗಿ ಬಂದಂತಹ ಈ ಯುವತಿ ಈಗ ಅದ್ಭುತವಾದಂತಹ ಒಂದು ಸಭೆಯ ಒಂದು ಪ್ರಧಾನ ಚರ್ಚೆಯಾಗಿ ಉಳಿದಿದ್ದಾಳೆ. ಮತ್ತು ಜನರು ಈ ಈ ವಿಡಿಯೋನ ಏನು ಮಾಡಿದ್ದಾರೆ ಅಂತಂದರೆ, ಇಂಟರ್ನೆಟ್ನಲ್ಲಿ ಅಪ್ಲೋಡ್ ಮಾಡಿ, ಶೇರ್ ಮಾಡಿ, ಈಕೆಯನ್ನು ರಾತ್ರೋರಾತ್ರಿ ಈಕೆಯ ಒಂದು ವಿಡಿಯೋನ ವೈರಲ್ ಮಾಡಿದ್ದಾರೆ. ಆಕೆಯ ಒಂದಿಗೆ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ನಾನು ಮುಂದು ತಾನು ಮುಂದು ಅಂತ ಸಾಲು ಸಾಲುಗಳಲ್ಲಿ ಜನರು ಮುಗಿ ಬೀಳ್ತಾ ಇದ್ದಾರೆ. ಪ್ರವಾಸಿಗರು ಮಹಾಕುಂಭಮೇಳಕ್ಕೆ ಈ ಒಂದು ಧಾರ್ಮಿಕ ಯಾತ್ರೆಗೆ ಆಗಮಿಸುತ್ತಿರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ಕೆಲವರು ಮಾತ್ರ ಈ ಒಂದು ಅದ್ಭುತವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈ ಮೊನಾಲಿಸಳೆ ಕಾರಣ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಬಹುತೇಕ ಜಿಲ್ಲೆಗಳಲ್ಲಿ ಈ ಒಂದು ಬೆಡ್ಶೀಟ್ ಮಾರುವಂಥವರು, ಈ ಒಂದು ಆಯುಧ ಮಾರ್ತಕ್ಕಂಥವರು ಮತ್ತು ಇನ್ನಿತರ ಒಂದು ರಾಜಸ್ಥಾನದಿಂದ ಬಂದಿರತಕ್ಕಂಥವರು ಈ ಕುಡುಗಲು, ಮಚ್ಚು, ಕೋಲು ಇದನ್ನೆಲ್ಲ ಮಾರಾಟ ಮಾಡ್ ಮಾಡ್ತಕ್ಕಂತಹ ಒಂದು ಮಹಿಳೆಯರು ಬರ್ತಾರೆ. ನಿಜವಾಗ್ಲೂ ಕೂಡ ಬಹಳ ಅಚ್ಚರಿ ಮೂಡಿಸುವಂತಹ ಒಂದು ಸೌಂದರ್ಯದ ಗಣಿನೇ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ನಿನ್ನೆ ಈ ಒಂದು ಈ ಆಯುಧಗಳನ್ನು ಮಾರ್ತಾ ಇರ್ತಕ್ಕಂತಹ ಒಂದು ಸುಂದರವಾದ ಹುಡುಗಿ ಮೊನಾಲಿಸಾ ಥರನೇ ಇದ್ಲು. ಹಾಗಾಗಿ ಈ ಒಂದು ವಿಡಿಯೋನ ನಾನು ಚಿತ್ರೀಕರಣ ಮಾಡಿದ್ದೇನೆ. ಯಾಕೆಂದರೆ ನೋಡಿ, ಸುಂದರವಾಗಿರ್ತಕ್ಕಂಥ ಹುಡುಗಿರು ಅದು ಹದಿನಾರು ವರ್ಷ ನೋಡಿ, ಆಶ್ಚರ್ಯ ಅಂತಂದರೆ ನೋಡಿ ಸಾಮೀಪ್ಯ. ಮೊನಾಲಿಸಾಳಿಗೂ ಕೂಡ ಹದಿನಾರು ವರ್ಷ, ಈಕೆಗೂ ಕೂಡ ಹದಿನಾರು ವರ್ಷ. ನೋಡಿ, ಬಿಸಿಲು ಅಪಾಟಿ ಬಿಸಿಲು ಹೊಡಿತದೆ, ಆದರೂ ಕೂಡ ಈ ಒಂದು ಬಿಸಿಲಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾಳೆ. ಹಾಗೆ ನೋಡಿ, ಯಾರೋ ಶ್ರೀಮಂತರಾಗಲಿ ಸುಂದರವಾಗಿರ್ತಕ್ಕಂಥ ಹುಡುಗಿರು ಒಂದು ಐಷಾರಾಮಿ ಒಂದು ಒಂದು ಚೇರಲ್ಲಿ ಕುಂತ್ಕೊಂಡು ನೆರಳಲ್ಲಿ ಕುಂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಆದರೆ ಈ ಹುಡುಗಿ ನೋಡಿ, ಬಹಳ ಒಂದು ತನ್ನ ದುಡಿಮೆಯೇ ದೇವರು ಅನ್ನುವಂಥ ನಿಟ್ಟಿನಲ್ಲಿ ಶ್ರದ್ಧೆಯಿಂದ ಒಂದು ವ್ಯಾಪಾರ ಮಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಕೂಡ ಆ ಮೊನಾಲಿಸಳಗೂ ಮತ್ತು ಈಕೆಗೂ ಸಾಮೀಪ್ಯ ಇರುವಂತಹ ಒಂದು ಒಂದು ಆ ಒಂದು ಒಂದು ವೈಜ್ಞಾನಿಕವಾದಂಥ ಹಿನ್ನೆಲೆ ಅಂತ ಹೇಳೋಕ್ಕಾಗಲ್ಲ, ಒಂದು ನನ್ನ ಮನಸ್ಸಿಗೆ ಬಂದಂತಹ ಒಂದು ಕಲ್ಪನೆಗೆ ನಾನು ಈ ಒಂದು ಚಿತ್ರೀಕರಣವನ್ನು ಮಾಡಿ ನಾನು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ಕು, ವಾಟ್ಸಪ್ಪೆಲ್ಲ ಹಾಕಿದ್ದೀನಿ. ಹಾಗಾಗಿ ನಿನ್ನೆನೂ ಕೂಡ ಇವತ್ತು ನಿನ್ನೆ ಮಾಡಿದಂಥ ವೀಡಿಯೋ ಇವತ್ತು ಡೈರೆಕ್ಟ್ ಆ ಹುಡುಗಿಗೆ ಹತ್ರನೇ ಫೋನ್ಗೆ ಹೋಗಿ ಆ ಹುಡುಗಿಗೆ ತೋರಿಸಿದ್ರು, ನೋಡಿ ನಿಮ್ಮ ವೀಡಿಯೋ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಆ ಹುಡುಗಿ ಹೇಳ್ತಂತೆ, ಭಾಳ ಚೆನ್ನಾಗಿದೆ, ಅವ್ರ ಭಾಷೆಯಲ್ಲಿ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಅದ್ ಅದ್ಭುತವಾಗಿ ಎಡಿಟ್ ಮಾಡಿದ್ದಾರೆ, ಅವ್ರಿಗೆ ನನ್ನ ಧನ್ಯವಾದ ತಿಳಿಸಿ ಅಂತ ಹೇಳಿದ್ದಾಳೆ. ಭಾಳ ಖುಷಿಯಾಗುತ್ತೆ. ಹಾಗೆ ನೋಡಿ, ಇದಕ್ಕೆ ಚಾರ್ಜ್ ಎಷ್ಟು ಅಂತ ಕೇಳ್ತಂತ ಹುಡುಗಿ, ನಾನು ಚಾರ್ಜ್ ಗಿರ್ಜ್ ಏನು ಇಸ್ಕೊಳ್ಳಲ್ಲ ಕಣಮ್ಮ, ಅವ್ರೇನು ಚಾರ್ಜ್ ಗಿರ್ಜ್ ಇಸ್ಕೊಳ್ಳಲ್ಲ ಇದಕ್ಕೆ ಅಂತ ನಮ್ಮ ಆತ್ಮೀಯರು ಹೇಳಿದ್ದಾರೆ. ನಿಜವಲ್ಲೂ ಕೂಡ ಈ ಒಂದು ಸೌಂದರ್ಯದ ಗಣಿಯನ್ನು, ಸೌಂದರ್ಯದ ರಾಶಿಯನ್ನು ಜನರಿಗೆ ಮುಟ್ಟಿಸುವಂತಹ ನಿಟ್ಟಿನಲ್ಲಿ, ನಿಮ್ಮ ಬಾಳು ಒಂದು ಉಜ್ವಲವಾಗುವಂಥ ನಿಟ್ಟಿನಲ್ಲಿ ಈ ವಿ ಈ ಒಂದು ವಿಡಿಯೋನ ಮಾಡದೆ ಹೊರತು ಬೇರೆ ಯಾವ ಉದ್ದೇಶನೂ ನನಗಿಲ್ಲ. ಹಾಗಾಗಿ ಈ ಹುಡುಗಿಗೂ ಕೂಡ ಶುಭವಾಗಲಿ ಹಾಗೂ ಮೊನಾಲಿಸಾಳಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.